ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ಮೊದಲನೇ ಬಾರಿಗೆ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಇನ್ನ ಇನ್ನಷ್ಟು ಟಿಪ್ಸ್ಗಳನ್ನ ತರ್ತಾ ಇರ್ತೀನಿ. ಏನಂದರೆ, ನೀವು ಕೂಡ ಒಂದು ಚಾನೆಲ್ನ Monetize ಮಾಡೋಕ್ಕೆ ಆಗ್ತಾಯಿಲ್ಲ, ತುಂಬ ವೀಡಿಯೋಗಳು ಹಾಕಿದ್ದೀರಾ, ಶಾರ್ಟ್ಸ್ ಹಾಕಿದ್ದೀರಾ, ಅಥವಾ ವ್ಲಾಗಿಂಗ್ ವೀಡಿಯೋ ಹಾಕಿದ್ದೀರಾ, ಅಥವಾ ಕುಕ್ಕಿಂಗ್ ವೀಡಿಯೋ ಹಾಕಿದ್ದೀರಾ, ಈ ಥರ ಏನೇನೋ ಒಂದು ಯಾರ ಹತ್ರ ಯಾವ ಕಲೆ ಇದೆ ಅದನ್ನು ವೀಡಿಯೋಗಳು ಪ್ರತಿದಿನ ಹಾಕ್ತಾಯಿದ್ದೀರಾ, ಅದ್ರ ವ್ಯೂಸ್ ಬರ್ತಾಯಿಲ್ಲ, ವೈರಲ್ ಆಗ್ತಾಯಿಲ್ಲ, ಹಾಗೂ ನಿಮ್ಮ ಯೂಟ್ಯೂಬ್ ಚಾನಲ್ Monetize ಆಗ್ತಿಲ್ಲ. ಏನೋ ಯೂಟ್ಯೂಬಿಂದ ಮನಿನ ಅರ್ನ್ ಮಾಡಬೇಕು ಅಂತ ಒಂದು ಕನಸು ಕಟ್ಕೊಂಡಿದ್ದೀರಾ, ಆದರೆ ಅದು ಈಡೇರ್ತಾ ಇಲ್ಲ. ಅದೆಲ್ಲ ಆಗಬೇಕು ಅಂದರೆ ಏನು ಮಾಡಬೇಕು ಅಂಥೇಳಿ ನಿಮ್ಮ ತಲೆನೇನೋ ಬಂದಿದ್ದರೆ ಒಂದು ಕೆಲಸ ಮಾಡಿ. ನೀವು ಏನಾದರೂ ಎಲ್ಲಾದರೂ ಜಾತ್ರೆಗಳಿಗೋ ಅಥವಾ ಸ್ಕೂಲ್ ಪ್ರೋಗ್ರಾಮ್ಗಳಿಗೋ ಅಥವಾ ಏನಾದರೂ ಅಚ್ಚರಿ ವಾವ್ ಅನ್ನೋ ಥರ ಇರಬೇಕು. ಒಂದು ಅಚ್ಚರಿ ವೀಡಿಯೋಗಳು, ಯಾವುದೋ ಒಂದು ಕುಸ್ತಿ ಆಡ್ತಾ ಇರೋದು, ಮಂಕಿಗಳಾಗಲಿ ಅಥವಾ ಕ್ರೀಡೆಗಳಾಗಲಿ, ಅಥವಾ ಯಾವುದೋ ಜಾತ್ರೆಯಲ್ಲಿ ಅಲ್ಲಿ ಕುಣಿತ ಆಗಲಿ, ಡೋಲ್ ಕುಣಿತ ಆಗಲಿ, ಅಥವಾ ಊರ ಹಬ್ಬ ಆಗಲಿ, ಅಥವಾ ಸ್ಕೂಲಲ್ಲಿ ಯಾವುದೋ ಡಾನ್ಸ್ ಪ್ರೋಗ್ರಾಮ್ಗಳಾಗಲಿ, ಈ ಥರ ಯಾವುದಾದ್ರೂ ಬಂದಾಗ ಅಲ್ಲಿ ಒಂದು ಐದು ನಿಮಿಷ ವೀಡಿಯೋನ ರೆಕಾರ್ಡ್ ಮಾಡ್ಕೊಳ್ಳಿ. ಯಾಕಂದರೆ ಹೇಳೋಕ್ಕಾಗಲ್ಲ, ಒಂದೇ ಒಂದು ವೀಡಿಯೋ ನಿಮ್ಮ ಲೈಫ್ನ ಚೇಂಜ್ ಮಾಡ್ಬೋದು, ಆ ಥರ ಆಗ್ಬಿಡುತ್ತೆ. ಅಂಥ ವೀಡಿಯೋಗಳನ್ನ ನಿಮ್ಮ ಯೂಟ್ಯೂಬ್ ಚಾನೆಲ್ ಒಳಗೆ ಅವಾಗವಾಗ ಒಂದೊಂದು ಹಾಕ್ತಾಯಿರಿ. ಯಾಕಂದರೆ ಸ್ಕಿಲ್ ಮನುಷ್ಯನ, ಈ ಮನುಷ್ಯನ ಯಾವುದೇ ಒಂದು ಕಲೆ ಜನರಿಗೆ ಇಷ್ಟ ಆಯ್ತು ಅಂದರೆ ವೀಡಿಯೋ ತುಂಬ ಓಡುತ್ತೆ. ನಿಮ್ಮ ಚಾನಲ್ Monetize ಬೇಗ, ಅದು ಒಂದೇ ವೀಡಿಯೋ ಸಾಕು ನಿಮಗೆ ಚಾನಲ್ Monetize ಆಗೋಕ್ಕೆ, ಆಯಿತಾ? ನೀವು ಪ್ರತಿದಿನ ಇನ್ನೂರು ಮುನ್ನೂರು ವೀಡಿಯೋಗಳು ಮಾಡಿ ಹಾಕ್ತಾಯಿದ್ದೀರಾ, ಆದರೆ ಚಾನಲ್ Monetize ಆಗ್ತಿಲ್ಲ, ಟ್ರೈ ಮಾಡ್ತಾಯಿದ್ದೀರಾ, ಆದರೆ ಎಲ್ಲರೂ ಸಕ್ಸಸ್ ಮಾಡಿ ವೀಡಿಯೋಗಳು ಮಾಡಿ ಮನಿನ ಅರ್ನ್ ಮಾಡ್ತಾಯಿದ್ದಾರೆ. ನಾವು ನೋಡಿದ್ರೆ ಇನ್ನೂ ಚಾನಲ್ Monetize ಮಾಡಿಲ್ಲ ಅಂದ್ಕೊಂಡಂದ್ರಲ್ಲೇ ಇದ್ದರೆ ತುಂಬ ಕಷ್ಟ ಆಗುತ್ತೆ. ಹೀಗೆ ಇವ್ರಿಗೆ ಯಾವುದೋ ಸ್ಕೂಲ್ ಪ್ರೋಗ್ರಾಮ್ ಇರುತ್ತೆ, ಯಾವುದೋ ಫಂಕ್ಷನ್ ಇರುತ್ತೆ, ಮದುವೆ ಪ್ರೋಗ್ರಾಮ್ ಇರುತ್ತೆ, ಮದುವೆ ಪ್ರೋಗ್ರಾಮ್ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅದನ್ನು ನೀವು ಸಾಂಗ್ಗಳು ಕೂರ್ಸೋಕೆ ಹೋಗ್ಬೇರಿ. ಯಾವ ಸೌಂಡ್ ಬಾಕ್ಸಲ್ಲಿ ಸಾಂಗ್ ಬರ್ ಹೊಡಿತಾ ಇದೆ ಅದೇ ಥರ ರೆಕಾರ್ಡ್ ಮಾಡ್ಕೊಳ್ಳಿ ವೀಡಿಯೋನ, ಸರಿನಾ? ಕ್ಲೀನಾಗಿ ರೆಕಾರ್ಡ್ ಮಾಡ್ಕೊಳ್ಳಿ. ಅದು ಬೇಕಿದ್ದರೆ ಕೆಲವು ಎಡಿಟ್ಗಳು ಮಾಡ್ಕೊಳ್ರಿ. ಪ್ರತಿದಿನ ಹವ್ಯಾಸ ಎಡಿಟ್ ಮಾಡೋದನ್ನ ಕಲ್ಕೊಳ್ಳಿ. ಯಾಕಂದರೆ ಇವತ್ತು ಎಡಿಟಿಂಗ್ ವಿಡಿಯೋ ಹೇಗಾದರೂ ಇರಲಿ, ನೀವು ಎಡಿಟ್ ಯಾವ ಥರ ಮಾಡ್ತೀರಾ ಅನ್ನೋದ್ರ ಮೇಲೆ ವಿಡಿಯೋ ಅಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ, ಜನರಿಗೆ ಕಾಣಿಸುತ್ತೆ, ಸರಿನಾ? ಸೌಂಡ್ ಆಗಲಿ, ಎಫೆಕ್ಟ್ ಆಗಲಿ, ಆಯಿತಾ? ಹಾಗಾಗಿ ನಾನು ಒಂದು ವಿಡಿಯೋ ಮಾಡಿದ್ದೆ, ನಿಮ್ಮ ಊರಬ್ಬ ಗ್ರಾಮ ದೇವತೆ ಅಂತ ಇರುತ್ತಲ್ಲ, ಅಲ್ಲಿ ಒಬ್ಬ ಡ್ಯಾನ್ಸ್ ಮಾಡೋದು, ಮೈಗೆ ಹೊಡ್ಕೊಂಡು ಡ್ಯಾನ್ಸ್ ಮಾಡೋದನ್ನ ತುಂಬ ಚೆನ್ನಾಗಿ ಓಡಿತ್ತು. ಹೀಗಾಗಿ ನಾನು ಇದು ಯಾಕೆ ಹೇಳಿದೆ ಅಂದರೆ, ಒಬ್ಬರು ಕೆ ಕಮೆಂಟ್ ಮಾಡಿದ್ದು, ಒಬ್ಬರು ಯೂಟ್ಯೂಬ್ಗೆ ಸಂಬಂಧಪಟ್ಟಾಗ ವೀಡಿಯೋಗಳು ಮಾಡಿ ನಮ್ಮ ಚಾನೆಲ್ Monetize ಆಗ್ತಿಲ್ಲ, ಇನ್ನೂರು ವೀಡಿಯೋ ಮಾಡಿದ್ದೀನಿ ಅಂತ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇನ್ನೂರಾಗಲಿ ಮುನ್ನೂರಾಗಲಿ ನಿಮ್ಮ ಚಾನೆಲ್ Monetize ಆಯಿತು ಅಂದರೆ ವೀಡಿಯೋಗಳು ಎಷ್ಟು ಸ್ವಲ್ಪ ಸ್ವಲ್ಪ ವ್ಯೂಸ್ ಬರ್ತಾನೇ ಇರುತ್ತೆ, ಆಮೇಲೆ ನಿಮ್ಮ ಚಾನೆಲ್ ಗ್ರೋ ಆಗ್ತಾನೆ ಇರುತ್ತೆ, ಸರಿನಾ? ನಾನು ಹೇಳೋದು ಒಂದು ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಯಾಕೆ ಏನೋ ಸ್ಕೂಲಲ್ಲಿ ಪ್ರೋಗ್ರಾಮ್ ಪ್ರೋಗ್ರಾಮ್ಗಳಾಗಲಿ, ಹಬ್ಬಗಳಾಗಲಿ, ಎಲ್ಲೋ ಊರಹಬ್ಬ, ಜಾತ್ರೆ ಏನೇನಿರುತ್ತೋ, ವಾವ್ ಎರಡು ಹಾವುಗಳು ಕುಸ್ತಿ ಆಡ್ತಾ ಇದೆ ಅಂದರೆ ಅದು ವಿಡಿಯೋ ಕೂಡ ಮಾಡ್ಬೋದು, ಹಂಗೇನಿಲ್ಲ. ಆಯ್ತು, ಅಲ್ಲಿ ಮಂಕಿಗಳು ಕುಸ್ತಿ ಆಡ್ತಾ ಇದೆ ಅಂದರೆ ಏನೋ ನಿಮ್ಮ ಮನಸ್ಸಿಗೆ ಇಷ್ಟ ಆಗಿದ್ದನ್ನ ರೆಕಾರ್ಡ್ ಮಾಡಿ ಅದನ್ನು ಯೂಟ್ಯೂಬ್ ಹಾಕಿ. ಖಂಡಿತ ಒಂದಾದರೂ ಓಡೇ ಓಡುತ್ತೆ. ಓಡಿದ್ರೆ ನಿಮ್ಮ ಚಾನಲ್ Monetize ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ನಾನು ಬರೆದು ಕೊಡ್ತೀನಿ, ಸರಿನಾ? ಈ ವಿಡಿಯೋನಾದ್ರೂ ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ಮತ್ತು ಇದೇ ಥರ ವೀಡಿಯೋಗಳು, ಯೂಟ್ಯೂಬ್ ವೀಡಿಯೋಗಳು ನಾನು ಮಾಡ್ತಾನೆ ಇರ್ತೀನಿ. ಯಾಕಂದರೆ ನಿನ್ನೆ ಒಂದು ಮಾಡಿ ಹಾಕಿದ್ದೆ, ಒಬ್ಬರು ಮಾಡಿದ್ರು, ಕಾಮೆಂಟ್ ಮಾಡಿದರು ಯೂಟ್ಯೂಬ್ ಸಂಬಂಧಪಟ್ಟ ಹಾಗೆ ಕೆಲವು ವೀಡಿಯೋಸ್ ಮಾಡಿ ಅಂತ. ನಾನು ಪ್ರತಿದಿನ ಒಂದೊಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಧನ್ಯವಾದ. ಮತ್ತೆ ವೀಡಿಯೋಗಳು ಮಾಡ್ತಾ ಇರ್ತೀನಿ.